ನಿಮ್ಗೆ ಸಮದಾನ ಅನ್ಸತ್ತೀವಿ ಸಮದಾನ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಫಸ್ಲು ಬಂದೈತ ಅದರಿಂದ ಅಡಿಕೆ ಗಿಡ ಹಾಕಿದೀವಿ ಅಂತ ಹೇಳಿ ಸುಮ್ನೆ ಇದ್ರೆ ಬರಲ್ಲ ಹತ್ತು ವರ್ಷ ಆದ್ರೆ ಬೆಳೆ ನಾಲ್ಕು ಆರು ಏಳು ಎಂಟು ೇ ನಮ್ಮ ಹೆಸರು ಬಸವರಾಜ್ ಅಂತ ನಾವು ದಾವಣಗೆರೆಯಿಂದ ನಾವು ಅಡಿಕೆಯಲ್ಲಿ ಕೃಷಿ ಮಾರ್ಗದರ್ಶಕರಾಗಿ ಕಳೆದ ಎಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ವಿ ಇವತ್ತು ನಾವು ಚಿತ್ರದುರ್ಗ ಒಂದು ತಾಲೂಕು ಕೆಳಗಟ್ಟಿ ಗ್ರಾಮದಲ್ಲಿ ರೈತರು ನಮ್ಮ ಒಂದು ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ ಈಗ ಅವ್ರ ಫ್ಲಾಟ್ ಅನ್ನ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದೀವಿ ಈ ಒಂದು ರಿಸಲ್ಟ್ ಅವರು ಯಾವ ತರ ತೆಗೆದ್ರು ಮತ್ತೆ ಎಷ್ಟು ನಮ್ದು ಬಳಕೆಯನ್ನು ಮಾಡಿದ್ರು ಅನ್ನೋದು ಈ ರೈತರ ಮುಖಾಂತರ ನಮಸ್ತೆ ಸರ್ ನಿಮ್ಮ ಹೆಸರು ಸುರೇಶ್ ರೆಡ್ಡಿ ಸುರೇಶ್ ರೆಡ್ಡಿ ಸರ್ ನಿಮ್ದು ಎಷ್ಟಿದೆ ಸರ್ ತೋಟ ಇದು ಐದು ಎಕರೆ ಇದೆ ಐದು ಎಕರೆ ಇದೆ ಈಗ ಈ ಎರಡು ಎರಡೂವರೆ ಎಕರೆ ಈಗ ಬಂದಿದೆ ಎರಡೂವರೆ ಎಕರೆ ಫಸ್ಲಿ ಬಂದಿದೆ ಎಷ್ಟು ವರ್ಷ ಗಿಡ ಸರ್ ಇದು ಇದು ಐದನೇ ವರ್ಷ ಐದನೇ ವರ್ಷ ಐದನೇ ವರ್ಷ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಈಗ ಎಷ್ಟು ಸರಿ ಹಾಕಿದ್ರೆ ಏನು ಅಂತ ಎಲ್ಲ ಡೀಟೇಲ್ಸ್ ಸ್ವಲ್ಪ ಕೊಡಿ ಸರ್ ಈ ವರ್ಷದಲ್ಲ ಮೂರ್ ಟೈಮ್ ಕೊಟ್ಟಿದ್ದೀವಿ ಮೂರ್ ಟೈಮ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಬಂದಾಯ್ತು ಚೆನ್ನಾಗಿ ಚೆನ್ನಾಗಿ ಬಂದಿದೆ ಈ ಒಂದೊಂದು ಗಿಡದಲ್ಲಿ ಎಷ್ಟು ಬನೆಗಳಿದೆ ಸರ್ ನಮಗೆ ಸರಿಗ ಕೆಲವರು ಐದು ವರ್ಷದ್ದು ತೋಟ ಫಸಲ್ ಬರಲ್ಲ ನಿಲ್ಲಲ್ಲ ಅಂತ ಹೇಳ್ತಾರ ಫಾರ್ಮರ್ ಅದಕ್ಕೆ ನೀವೇನ್ ಹೇಳ್ತೀರಿ ನಿಮ್ದು ಐದನೇ ವರ್ಷ ತೋಟ ಈಗ ಇಂಟ್ರೆಸ್ಟ್ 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 ಕೊಟ್ಟು ಮಾಡಿದ್ರೆ ಬರುತ್ತೆ ಬರುತ್ತೆ ನಾವ್ ಅಡಿಕೆ ಗಿಡ ಹಾಕಿದೀವಿ ಅಂತ ಹೇಳಿ ಸುಮ್ಮನೆ ಇದ್ರೆ ಬರೋ ಬರಲ್ಲ

ಹೋದ ವರ್ಷದಿಂದನೂ ಮಾಡ್ತಾರೆ ಸಹ ಮಾರ್ಗದರ್ಶನ ಯಾವ ಇದೀನಿ ಪರವಾಗಿಲ್ಲ ಚೆನ್ನಾಗೇ ಐತೆ ಮಾರ್ಗದರ್ಶನ ಚೆನ್ನಾಗಿದೆ ನಿಮಗೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀನಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಬರ್ತಾರೆ ನೋಡಿ ಮೆಡಿಸಿನ್ ಕೊಡ್ತಾರೆ ಹ್ಮ್ ಮತ್ತೆ ರೈತರಿಗ್ ಏನ್ ಹೇಳಕ್ ಇಷ್ಟ ಪಡ್ತೀನಿ ನಾನು ಅವ್ರವ್ರು ಉಪಯೋಗ ಮಾಡ್ಕೊಂಡ್ರೆ ಚೆನ್ನಾಗಿದೆ ಹ್ಮ್ ಒಟ್ಟಿ ಪ್ರಾಡಕ್ಟ್ ಬಳಸಿದ್ರೆ ನಿಮ್ಗೆ ರಿಸಲ್ಟ್ ಚೆನ್ನಾಗೈತೆ ರೈತರಿಗೆ ಇಂತದೆ ಅಂತಂದು ಹೇಳಕ್ಕಾಗಲ್ಲ ಯಾಕಂದ್ರೆ ಒಬ್ಬೊಬ್ರು ಒನ್ ಗ್ಯಾಸ್ ಮಾಡ್ಕೊಂಡು ಇರ್ತಾರೆ ಯಾಕಂದ್ರೆ ಇವತ್ತು ರೈತರು ಕರೆಕ್ಟ್ ಸರ್ವಿಸ್ ಕೊಟ್ರೆ ರಿಸಲ್ಟ್ ಚೆನ್ನಾಗ್ ಬರುತ್ತೆ ಹೌದು ಮೇನ್ ಸರ್ವಿಸ್ ಇವತ್ತು ಮೇನ್ ಸರ್ವಿಸ್ ಒಳ್ಳೆ ಸರ್ವಿಸ್ ಐತಿ ಹೌದು ಇವಾಗ ಏನಾರ ಕಂಪ್ಲೇಂಟ್ ಇದ್ದಾಗ ನಾವು ಫೋನ್ ಮಾಡಿ ಹೇಳ್ತೀವಿ ಈ ತರ ಐತೆ ಆ ಇಮಿಡಿಯೇಟ್ ಆಗಿ ಬಂದು ಮೆಡಿಸಿನ್ ಕೊಟ್ಟು ನಾವು ಒಳ್ಳೆ ಸರ್ವಿಸ್ ಐತೆ ಅಂತ ಹೇಳ್ಬೋದು ಈ ತೋಟ ನೀವು ಎಲ್ಲಾ ನೋಡ್ಕೊಂಡ್ರೆ ಯಾರು ಸರ್ ಇದು ಜಗದೀಶ್ ಅಂತ ಜಗದೀಶ್ ಸರ್ ನೀವು ಈ ತೋಟ ನೋಡ್ತಾ ಇದ್ರಿ

ಚೆನ್ನಾಗಿ ಬಿಟ್ಟಿತ್ತು ಬಿಸಿಲಿಗೆ ಒಣಗಿಬಿಟ್ಟು ಆಮೇಲೆ ನಾವು ಯಾವ್ದು ಉಪಯೋಗಿಸಿರ್ಲಿಲ್ಲ ಪ್ರಾಡಕ್ಟ್ ಹೋದ್ ಸರಿ ನಾಲ್ಕನೇ ವರ್ಷದಾಗ ಬಾಳ ಚೆನ್ನಾಗ್ ಬಂದಿದ್ವು ಮೂರು ನಾಲ್ಕು ಕುಂಚಿಗಳು ಹಿಂಗ ಎಲ್ಲಾ ಬಂದಿದ್ವು ಒಣಗೋಗ್ಬಿಟ್ಟು ಹೋಗ್ಬಿಟ್ಟು ಈ ಸರಿ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ರೋಗ ಬಿತ್ತು ಅದಕ್ಕೆ

ನಾಲ್ಕು ಇದು ಎಷ್ಟು ಅಷ್ಟೇ ಎರಡು ನಾಲ್ಕು ಆರು ಏಳು ಎಂಟು ಈಗ ಬಸವ ಯಾವ ರೀತಿ ಪರಿಚಯ ಆದ್ರೆ ಯಾವ ರೀತಿ ಸಿಕ್ಕು ಸರ್ ಬಸ್ರಮ ಯಾರೋ ಒಬ್ಬರು ನಂಬರ್ ಕೊಟ್ಟರು ಹಿಂಗೆ ರೈತರು ರಿಸಲ್ಟ್ ಬಂದಿರಂತ ರೈತರು ಆಮೇಲೆ ಮೊಬೈಲ್ ಅಲ್ಲೇ ನಂಬರ್ ಬರವಲ್ಲ ನೋಡಿದ್ರಿ ಒಂದೆಲ್ಲಾ ನೋಡಿ ನೋಡ್ರಿ ಈ ಸರಿ ಮಾಡಿ ನೋಡ್ರಿ ಅಂದ್ರ ಮಾಡಿದ್ವಿ ಒಂದ್ ಸ್ವಲ್ಪ ಚೆನ್ನಾಗ್ ಕಾಣಿಸ್ತು ಇನ್ನ ಒಂದ್ ಸರಿ ಬರ್ರಿ ಅಂದ್ರ ಬಂದ್ ಇನ್ನ ಒಂದ್ ಸರಿ ಎಲ್ಲ ಅರ್ಥ ತಿಂಗಳಿಗೊಂದ್ಸರಿ ಹಾಕಿದ್ರ ನಮ್ಗೆ ಮೂರ್ ತಿಂಗ್ಳಿಗ್ ಒಂದ್ಸರಿ ಹಾಕಿದ್ ಮೂರ್ ತಿಂಗ್ಳ ಒಂದ್ಸಲಿ ಕಂಪಲ್ಸರಿ ಹ್ಮ್ ಮೂರ್ ತಿಂಗ್ಳ ಒಂದ್ ಅದಕ್ಕೆ ಈ ಮೊನ್ನೆ ಈಗ ಒಂದ್ ತಿಂಗ್ಳ ಹ್ಮ್ ತಿಂಗ್ಳು ಒಂದ್ ಮೂವರ್ ಆಯ್ತು ಹಾಕಿ ಮತ್ತೆ ಹಾಕಿರ ಮತ್ತೆ ಹಾಕಿರ ಇಗ ಅದೇ ತರ ಇದೆ ನಿಮ್ಮ ಊರಲ್ಲೇ ಈಗ ಬಳಸಿಂತರು ಈ ರೈತರು ಒಬ್ರು ಇದ್ದಾರೆ ಸರ್ ನಮಸ್ಕಾರ ನಿಮ್ದು ಎಷ್ಟು ವರ್ಷದ ಗಿಡ ಇರೋದು ನಮ್ದು 4 ವರ್ಷದ ಗಡ 4 ವರ್ಷದ ಗಡ ಈಗ ಬಳಸಿದ್ರಲ್ಲ ನಮ್ದು ಫಸ್ಟ್ ಗಿಡ ಹೆಂಗಿತ್ತು ಮತ್ತೆ ಬಳಸಿ ಆದ್ಮೇಲೆ ಏನು चेंजेस ಆಯ್ತು ಇಲ್ಲ ಬಳಸಿ ಆದ್ಮೇಲೆ ಗರಿ ಎಲ್ಲಾ ಲಾಂಗ್ ಬಂತು ಕಲರ್ ಎಲ್ಲಾ ಫುಲ್ ಆಸರ ಕಲರ್ ಆಸರ ಕಲರ್ ಫಸ್ಟ್ ಗ ಯಾ ಫಸ್ಟ್ ಗತರ ಇದ್ದ ಗಡ ನಮ್ದು ಫಸ್ಟ್ ಗೆನು ಚೆನ್ನಾಗಿತ್ತು ಆದ್ರೂ ಅಷ್ಟು ಗರಿ ಮೋಟ್ ಗರಿ ಆಗಿತ್ತು ಮೋಟ್ ಗರಿ ಆಗಿತ್ತು ಅದು ಹಾಕಿದ್ಮೇಲೆ ಒಳ್ಳೆ ಚೆನ್ನಾಗಿದೆ ಚೆನ್ನಾಗಿದೆ ಈಗ ಯಾವ ಬೆಳೆಗೆ ಯೂಸ್ ಮಾಡಿದ್ರಿ ಈರುಳ್ಳಿ ಯೂಸ್ ಮಾಡ್ರಿ ಹ್ಮ್ ಕೊಡೋಕ್ ಈರುಳ್ಳಿ ಹಾಕಿದ್ರಿ ಚೆನ್ನಾಗಿ ಈ ಫಸ್ಟ್ ಈರುಳ್ಳಿಗೆ ನೀವು ಟ್ರಯಲ್ ನೋಡಿ ಆಮೇಲೆ ಅಡಿಕೆಗೆ ಯೂಸ್ ಮಾಡಿದ್ರಿ ಆ ಅಡಿಕೆ ಯೂಸ್ ಮಾಡಿದ್ರೆ ಅಡಿಕೆನೂ ಒಳ್ಳೆ ರಿಸಲ್ಟ್ ಬರ್ತೀವಿ ನಿಮ್ದಾಗ ಆಯ್ತು ತುಂಬಾ ಧನ್ಯವಾದಗಳು